ಹೇ ಗೈಸ್, ಮತ್ತೆ ಹೊಸ ವಿಡಿಯೋ ತೊಗೊಂಡು ಬಂದಿದ್ದೀನಿ ನಿಮಗೋಸ್ಕರ. ಕನ್ನಡ ಗೇಮರ್. ಲಾಸ್ಟಲ್ಲಿ ಒಂದು ಸ್ಪ್ರೇ ಇದೆ, ಯಾರು ಕೂಡ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. 1v3 ಮಾಡಿದ್ದೀನಿ ಒಬ್ಬನೇ. ಇವಾಗ ಇದು ನೋಡಿ, ಜಸ್ಟ್ ಇಲ್ಲಿ ಒಬ್ಬನು ನನ್ನ ಟೀಮೇಟ್ ನಾಕ್ ಮಾಡ್ತಾನೆ, ನನ್ನ ಟೀಮೇಟ್ನ ಇನ್ನೊಬ್ಬ ನಾಕ್ ಮಾಡ್ತಾನೆ. ಸೊ ನಾನಿಲ್ಲಿ ಇಬ್ಬರನ್ನೂ ಇನ್ಸ್ಟಂಟ್ ಫಿನಿಶ್ ಮಾಡ್ತೀನಿ. ಫಿನಿಶ್ ಆದ ತಕ್ಷಣವೇ ನನ್ನ ಟೀಮ್ಮೇಟ್ನ ನಾನು ರಿವೈವ್ ಮಾಡ್ತಾಯಿದ್ದೀನಿ.
Awesome. Help!
So ಇವಾಗ ನನ್ನ ಪಕ್ಕದ ಮನೆಯಲ್ಲಿ ಒಬ್ಬ ಕ್ಯಾಂಪರ್ ಇರ್ತಾನೆ, ನೆಕ್ಸ್ಟ್ ಲೆವೆಲ್ ಕ್ಯಾಂಪರು. ಈ ಥರ ಕ್ಯಾಂಪರ್ಗಳನ್ನೆಲ್ಲ ID ban ಮಾಡಿಬಿಡ್ಬೇಕು PUBG ಅವರು. ಸೊ ನಾನಿಲ್ಲಿ ಮಾಕ್ಟೈಲ್ ಟ್ರೈ ಮಾಡ್ತೀನಿ, ಮಾಕ್ಟೈಲೆಲ್ಲ ಎಸ್ದೆ.
Awesome.
ಸೊ ಇವಾಗ ಮೇಲೆ ಹೋಗ್ತೀನಿ, ನನ್ನ ಮಾಕ್ಟೈಲ್ ಮೆಟ್ಟಲ್ ಮೇಲ್ಗಡೆ ಬಿದ್ದಿದೆ, ನಾನು ಹೋಗೋಕ್ಕಾಗಲ್ಲ. ಇನ್ನೊಂದು ಮಾಕ್ಟೈಲ್ ನೋಡಿದೆ, ಇರಲಿಲ್ಲ. ಸೊ ಸ್ವಲ್ಪ ವೇಟ್ ಮಾಡಿಬಿಟ್ಟು ಪುಷ್ ಮಾಡ್ಬೇಕಂತ ಮೇಲೆ ಹೋದೆ. ಇವಾಗ ಎನ್ಮಿ ಸ್ಪೆಕ್ಟ್ ಆಗಲ್ಲ, ಸೊ ಕಾರ್ನರ್ಲೇ ಇದ್ದಾನೆ ಎನ್ಮಿ.
Help!
ಮುಂದೆ ನೋಡ್ತೀನಿ, ಮುಂದೆ ಅಯ್ಯಯ್ಯೋ, ಹಿಂದೆ ಮುಂದೆ ಈ ಥರ ಕ್ಯಾಂಪರ್ಗಳು, ಅಯ್ಯಯ್ಯೋ. ಇವಾಗ ಸ್ಪ್ರೇ ನೋಡಿ, ಜಸ್ಟ್ ಈ ಸ್ಪ್ರೇ ನಾನು ಹೋಗ್ತಾ ಇದ್ದೆ, ಡ್ಯಾಮೇಜ್ ಕೊಟ್ಟರು. ಟೋಟಲ್ 3 HP ಉಳಿದಿದೆ. ಇಷ್ಟರಲ್ಲೇ ಹೋಗ್ತೀನಿ, ನನ್ನ ಟೀಮೇಟ್ಸ್ ಬಂದಿದ್ದಾರೆ ಇಬ್ಬರು, ನಾನು ಒಳಗಡೆ ಹೋಗ್ತೀನಿ, ಹೋಗಿ ಹೆಲ್ತ್ ಕಿಟ್ ಹಾಕೋತೀನಿ. ಅಪ್ಲೈ ಮಾಡಿದೆ, ಮೆಡಿಕಿಟ್ ಆಗ್ತಾಯಿದೆ, ಆಗುತ್ತೆ. ಇಷ್ಟರಲ್ಲಿ ಇವಾಗ ಟೋಟಲ್ 3 ಜನ ಇದ್ದಾರೆ, ನಾವು 3 ಜನ ಇದ್ದೀವಿ, 3 versus 3. So ನಾನು ನೋಡ್ತೀನಿ, ಮೆಡಿಕಿಟ್ ಆಯಿತು. ಇಲ್ಲಿ ನನಗೆ ಇವಾಗ ಎನ್ಮಿ ಕಾಣ್ತಾರೆ, ಮುಂದೆ ಬಾಗಿಲಲ್ಲಿ ಎನ್ಮಿ ಇದ್ದಾರೆ. ಸೊ ನಾನು ಈ ಕಡೆ ಹೋಗ್ತೀನಿ, ಆ ಕಡೆ ಇದ್ದಾರೆ ಅಂತ ಗೊತ್ತಾಗಿ ಮಾಕ್ಟೈಲ್ ಹಾಕ್ತೀನಿ ಅವ್ರ ಮೇಲೆ. ಮಾಕ್ಟೈಲ್ ಏನೋ ಕೆಲಸ ಮಾಡುತ್ತೆ, ಸ್ವಲ್ಪ ಡ್ಯಾಮೇಜ್ ಆಗ್ತಾರೆ ಎನ್ಮೀಸು. ಈ ಕಡೆಯಿಂದ ಬಂದ್ಬಿಟ್ಟು ಹೊರಗಡೆ ಹೋಗ್ತೀನಿ. ನನ್ನ ಟೀಮೇಟ್ ಅವ್ರಿಗೆ ಹೆದರಿ ಓಡ್ಕೊಂಡು ಓಡ್ಕೊಂಡು ನನ್ನ ಕಡೆ ಬರ್ತಾ ಇದ್ದಾನೆ. ಇಷ್ಟರಲ್ಲಿ 1v2 1v2 ಆಯಿತು.
Awesome.
ಸೊ ಸ್ಕ್ವಾಡ್ ವೈಪ್. ಇಷ್ಟ ಆದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲಿಂಕ್ ಹಾಕ್ತೀನಿ. ಇನ್ಸ್ಟಾಗ್ರಾಮ್ನಲ್ಲೂ ಸಹ DJGAMING ಅಂತ ಫಾಲೋ ಮಾಡಿಬಿಡಿ. ಸೊ ಫ್ರೆಂಡ್ಸ್, ಶೇರ್ ಮಾಡಿ.